ನವಲಗುಂದ ತಾಲೂಕಿನ ಗುಡಿಸಾಗರ ಗ್ರಾಮದ ಕೆರೆಯ ನೀರು ಕುಡಿಯಲು ಯೋಗ್ಯವಿಲ್ಲ ಎಂದು ತಿಳಿದಿದ್ದರೂ ಸಹಿತ ಆ ನೀರನ್ನು ಅಲ್ಲಿನ ಜನ ಬಳಕೆ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತದ ವೈಫಲ್ಯ ಕಾರಣ ಎಂದು ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಹೇಳಿದರು. ಪಟ್ಟಣದ ಸರಕಾರಿ ಆಸ್ಪತ್ರೆಗೆ ಆಗಮಿಸಿ ಗುಡಿಸಾಗರ ಗ್ರಾಮದ ನೀರು ಸೇವಿಸಿ ಅಸ್ವಸ್ಥಗೊಂಡ ಗ್ರಾಮಸ್ಥರನ್ನು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ಹಣ್ಣು ಹಂಪಲು ವಿತರಣೆ ಮಾಡಿ ಮಾತನಾಡಿದ ಅವರು, ಬಹುತೇಕ ಗ್ರಾಮಗಳು ಕೆರೆಯ ನೀರನ್ನೇ ಅವಲಂಬಿಸಿವೆ. ಆದರೆ ಗ್ರಾಮಸ್ಥರಿಗೆ ಶುದ್ಧ ನೀರಿನ ಘಟಕಗಳನ್ನು ಸಮರ್ಪಕವಾಗಿ ಸ್ಥಾಪಿಸಬೇಕಿದ್ದ ಜಿಲ್ಲಾಡಳಿತದ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯಿಂದ ಅವೈಜ್ಞಾನಿಕವಾಗಿ ಕೆರೆಯ ನೀರನ್ನು ನೇರವಾಗಿ ಪೈಪ್ಗಳಿಂದ ನಳಗಳ ಮೂಲಕ ನೀರನ್ನು ಜನರಿಗೆ ಒದಗಿಸುತ್ತಿದೆ. ಇದರಿಂದ ಶುದ್ಧೀಕರಿಸದೆ ಬರುವ ನೀರನ್ನು ಕುಡಿಯುವ ಗ್ರಾಮಸ್ಥರ ಆರೋಗ್ಯದ ಮೇಲೆ ನೇರ ದುಷ್ಪರಿಣಾಮ ಬೀರುತ್ತಿದೆ ಎಂದರು. ಇನ್ನೂ ಗುಡಿಸಾಗರ ಗ್ರಾಮಕ್ಕೆ ಜಲ ಜೀವನ್ ಮಿಷನ್ ಯೋಜನೆಗೆ 2023ರ ಅವಧಿಗೆ 98 ಲಕ್ಷ ರೂಪಾಯಿ ಅನುದಾನ ನೀಡಿತ್ತು. ಅದರಂತೆ 2024ರ ಅಕ್ಟೋಬರ್ ತಿಂಗಳಲ್ಲಿ ಧಾರವಾಡ ಜಿಲ್ಲೆಯಾದ್ಯಂತ ಪ್ರತಿ ಗ್ರಾಮಕ್ಕೂ 24x7 ಕುಡಿಯುವ ನೀರಿನ ಸಂಪರ್ಕ ಮುಕ್ತಾಯಗೊಳ್ಳಬೇಕಿತ್ತು. ಆದರೂ ಕೂಡ ಜಿಲ್ಲಾಡಳಿತ ವರ್ಗ ಬುದ್ಧಿ ಕಲಿತಿಲ್ಲ. ಈ ಕಾಮಗಾರಿಯು ವಿಳಂಬತೆಗೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಶಾಮೀಲಾಗಿದ್ದು, ಸೂಕ್ತ ತನಿಖೆಯ ಮುಖಾಂತರ ಜನರಿಗೆ ತಿಳಿಯಪಡಿಸಬೇಕು ಮತ್ತು ಶುದ್ಧ ಕುಡಿಯುವ ನೀರನ್ನು ಪ್ರತಿ ಗ್ರಾಮಗಳಿಗೆ ಒದಗಿಸಬೇಕೆಂದು ಆಗ್ರಹಿಸುತ್ತೇನೆ ಎಂದರು.
ಇವತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಗುಡಿಸಾಗರ ಅನ್ನುವಂಥ ಗ್ರಾಮ ಪಂಚಾಯತಿ ಮತ್ತು ಗುಡಿಸಾಗರ ಅನ್ನುವಂಥ ಗ್ರಾಮದಲ್ಲಿ ಸ್ವಲ್ಪ ಕುಡಿಯುವ ನೀರಿನಿಂದ ಸುಮಾರು 43 ಜನ ಇವತ್ತು ಅಡ್ಮಿಟ್ ಆಗ್ತಕ್ಕಂಥದ್ದು ಮತ್ತು ಅದರ ಜೊತೆ 7 ಜನ ಮಾತ್ರ ಇವತ್ತು ಹಾಸ್ಪಿಟಲ್ ಇರ್ತಕ್ಕಂಥದ್ದು. ಮತ್ತು ಕುಡಿಯೋ ನೀರು ಇವತ್ತು ಸರಿ ಇಲ್ಲ ಅನ್ನುವಂಥದ್ದು ಗೊತ್ತಾದ ಮೇಲೆ ಕೂಡ ಇವತ್ತು ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮಾಡ್ತಕ್ಕಂಥದ್ದು. ಮತ್ತು ಇಂಥವೆಲ್ಲವೂ ಕೂಡ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಇವತ್ತು ಸರ್ಕಾರದ ಕೆಲಸ ಆಗಿರ್ತಕ್ಕಂಥದ್ದು. ಇವತ್ತು ನಮಗೆ ಯಾವುದೋ ಒಂದು ಜವಾಬ್ದಾರಿ ಇಲ್ಲ ಅನ್ನುವಂಥದ್ದು ರೀತಿಯಲ್ಲಿ ಇವತ್ತು ಸರ್ಕಾರ ಇವತ್ತು ನಡೆದುಕೊಳ್ತಕ್ಕಂಥದ್ದು ಇದು ಸರಿಯಾದದ್ದಲ್ಲ. ಮತ್ತು ಅದೇ ರೀತಿ ಈ ರೀತಿ ಆ ಸಾಧು ಅಜ್ಜನ ಆಶೀರ್ವಾದ ಆ ಊರಿಗಿದೆ. ಆಕಸ್ಮಿಕವಾಗಿ ಯಾವುದೇ ಸಾವು ನೋವುಗಳಾಗಿಲ್ಲ. ಇವತ್ತು ಟ್ರೀಟ್ಮೆಂಟನ್ನು ಆರೋಗ್ಯ ಇಲಾಖೆಯವರು ಸರಿಯಾದ ರೀತಿ ಕೊಟ್ಟ ಪರಿಣಾಮವಾಗಿ ಇವತ್ತು ಯಾವುದೂ ಸಾವು ನೋವುಗಳಾಗಿಲ್ಲ ನಮ್ಮ ತಾಲೂಕಲ್ಲಿ. ಯಾಕಪ್ಪ ಅಂದ್ರೆ ಅಲ್ಲಿ ಭಾಳ ದೊಡ್ಡ ಜಾಗೃತ ಒಂದು ಸಾಧು ಅಜ್ಜನರ ಗದ್ಗೆ ಇರ್ತಕ್ಕಂಥದ್ದು. ಇವತ್ತು ಸಾಧು ಅಜ್ಜನ ಆಶೀರ್ವಾದದಿಂದ ಅಲ್ಲಿ ಯಾವುದೋ ಒಂದು ಅಹಿತಕರ ಘಟನೆ ಆಗಿಲ್ಲ ಮತ್ತು ಸಾವು ನೋವುಗಳ ಸಂಖ್ಯೆ ಕೂಡ ಆಗಿಲ್ಲ.
ಇವತ್ತು ಇದು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇವತ್ತು ಈ ರೀತಿ ಘಟನೆಗಳು ಮರುಕಳಿಸ್ಬಾರ್ದು, ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕನ್ನುವಂಥ ಒತ್ತಾಯ ಮಾಡ್ತೇವೆ. ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಅದರ ಜೊತೆ ಈ ಭಾಗದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಮತ್ತು ನಾನು ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಮುಂದಿನ ಇತಿಹಾಸದಲ್ಲಿ ಕೂಡ ನಮ್ಮ ಜನರಿಗೆ ಶುದ್ಧವಾಗಿರ್ತಕ್ಕಂಥ ಕುಡಿಯೋ ನೀರು ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸುಮಾರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟು 90 ಕೋಟಿ 19 ಲಕ್ಷ ರೂಪಾಯಿಯನ್ನು ಇವತ್ತು ಜಲ್ ಜೀವನ್ ಮಿಷನ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಜಲಧಾರೆ DBOTಯಲ್ಲಿ 260 ಕೋಟಿ ಈ ಕ್ಷೇತ್ರಕ್ಕೆ ನಾ ಕೊಟ್ಟಿರ್ತಕ್ಕಂಥದ್ದು. ಅದೇನಪ್ಪ ಅಂದರೆ ಮಲಪ್ರಭೆಯಿಂದ ನೇರವಾಗಿ ಪ್ರತಿ ಮನೆಗೆ ಇವತ್ತು ಶುದ್ಧವಾಗಿರ್ತಕ್ಕಂಥ ಫಿಲ್ಟರ್ ನೀರನ್ನು ಕೊಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಜಿಲ್ಲೆಯಲ್ಲಿ ಜಲಧಾರೆ ಮತ್ತು ಜಲ್ ಜೀವನ್ ಮಿಷನ್ ಸುಮಾರು 388 ಹಳ್ಳಿಗಳಿಗೆ ಕೂಡ ಸುಮಾರು 1442 ಕೋಟಿ ರೂಪಾಯಿಯನ್ನು ನಾವು ನರೇಂದ್ರ ಮೋದಿಜಿಯವರ ಕಡೆಯಿಂದ ಭೂಮಿ ಪೂಜೆಯನ್ನು ಮಾಡಿಸಿದ್ವಿ. ಮತ್ತು ನಾನು ಕೂಡ ಶಾಸಕರಿರ್ತಕ್ಕಂಥ ಸಂದರ್ಭದಲ್ಲಿ, ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಗ್ರಾಮಗಳಿಗೆ ಹೋಗಿ ಇವತ್ತು ಈ ಕೆಲಸವನ್ನು ಭೂಮಿ ಪೂಜೆ ಆಗಿದೆ. ಆದರೆ ಇದು ನಡೆದಿರ್ತಕ್ಕಂಥದ್ದು ಜಲಧಾರೆ 2022ರಲ್ಲಿ ನಾವು ಟೆಂಡ್ರನ್ನು ಮಾಡಿರ್ತಕ್ಕಂಥದ್ದು. 2024ಕ್ಕೆ ಅದನ್ನು ಮುಕ್ತಾಯ ಮಾಡಿ ಜನರಿಗೆ ನೀರು ಕೊಡ್ತಕ್ಕಂಥದ್ದು.